ನಮಸ್ತೆ ಸ್ನೇಹಿತರೆ, ನನ್ನ RK media ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತು ತತ್ಸಮ ತದ್ಭವಗಳ ಬಗ್ಗೆ ನೋಡೋಣ ಕೆಲವು ಉದಾಹರಣೆಗಳ ಮೂಲಕ. ನೋಡಿ, ತತ್ಸಮ ಅಂತ ಅಂದ್ರೇನು? ತತ್ ಸಮ ಸಂಸ್ಕೃತಕ್ಕೆ, ಸಂಸ್ಕೃತದಲ್ಲಿರುವ ಅಂತೆ ಯಾವ ಬದಲಾವಣೆಯೂ ಆಗದೆ, ಯಾವ ಬದಲಾವಣೆ ಹೊಂದದೆ ಕನ್ನಡ ಭಾಷೆಯಲ್ಲಿ ಬಳಸುತ್ತಿರುವ ಶಬ್ದಗಳನ್ನು ನಾವು ತತ್ಸಮ ಅಂತ ಹೇಳ್ತೀವಿ. tabhva ಅಂದ್ರೇನು? ಭವ ಅಂದರೆ ಹುಟ್ಟಿತು. ನೋಡಿ, ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ಬದಲಾವಣೆ ಹೊಂದಿರುವ ಶಬ್ದಗಳನ್ನು ತದ್ಭವಗಳಂತ ಹೇಳ್ತೀವಿ. ನಾವು ಉದಾಹರಣೆಗಳನ್ನು ನೋಡಿದಾಗ ನೋಡಿ, ಅಂಕುಶ ಅಂಕುಶ, ಅಡವಿ ಅಟವಿ, ಅಮೃತ ಅಮರ್ದು, ಕಾರ್ಯ ಕಚ್ಚ, ಕಾವ್ಯ ಕಬ್ಬ, ಕುಠಾರ ಕೊಡಲಿ, ಕೋಕಿಲ ಕೋಗಿಲೆ, ಚಂದ್ರ ಚಂದಿರ, ಚಿರ ಸೀರೆ, ತಟ ತಡಿ, ದೃಷ್ಟಿ ದಿಟ್ಟ, ಧಾತೃ ಧಾತಾರ, ದಿಶಾ ದೆಸೆ, ದೀಪಿಕಾ ದೀವಿಗೆ, ಪಕ್ಷಿ ಹಕ್ಕಿ, ಪಟ್ಟಣ ಪತ್ತಣ, ವೇಯ ಭಿಯ, ವಿಜ್ಞಾಪನೆ ಭಿನ್ನ, ಮುಖಶಾಲೆ ಮೊಗಸಾಲೆ, ಮಾಲಾ ಮಾಲೆ. ಹೀಗೆ ನಾವು ಅನೇಕ ಉದಾಹರಣೆಗಳನ್ನು ನೋಡ್ತೀವಿ. ಈ ರೀತಿ ನಾವು ಅನೇಕ ಉದಾಹರಣೆಗಳು ನಮಗೆ ಪರೀಕ್ಷೆಯಲ್ಲಿ ತುಂಬ ಸಹಾಯ ಆಗುತ್ತೆ. ಇದ್ರ ಜೊತೆ ನಾವು ಇನ್ನೂ ಕೆಲವೊಂದು ಉದಾಹರಣೆಗಳನ್ನು ನೋಡಿದಾಗ ತುಂಬ ಸುಲಭವಾಗಿ ಅರ್ಥ ಆಗುತ್ತೆ. ಯಾಕೆಂದರೆ ತತ್ಸಮ ತದ್ಭವಗಳು ತುಂಬ ಮುಖ್ಯವಾದಂಥ ಅಂಶಗಳಾಗಿದ್ದಾವೆ. ಹಾಗೆ ಇಲ್ಲಿ ಇನ್ನೂ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ನೋಡಿ, ಕರಿನ್ ಕರಿ, ಧ್ಯಾನ ಜಾನ, ಯುದ್ಧ ಜುದ್ಧ, ಶಶಿ ಸಸಿ, ವಂದ್ಯ ಭಂಜೆ, ವಿಂಧ್ಯ ಬಿಜ್ಜೆ, ವಿದ್ಯಾಧರ ಬಿಚ್ಚೋದರ, ಯಾತ್ರ ಜಾತ್ರೆ, ಕುಕ್ಕುಟ ಕೋಳಿ, ವಿಜ್ಞಾನ ಭಿನ್ನಣ, ಮರೀಚ ಮೆಣಸು, ರಾಕ್ಷಸ ರಕ್ಕಸ, ಹಂಸ ಅಂಚೆ, ಭಿಕ್ಷಾ ಬಿಕ್ಕೆ, ಪುಸ್ತಕ ಹೊತ್ತಿಗೆ, ಅರ್ಕ ಎಕ್ಕ, ಅಂಗುಷ್ಟ ಉಂಗುಟ. ನೋಡಿ, ಹೀಗೆ ನಾವು ಅನೇಕ ಉದಾಹರಣೆಗಳನ್ನು ಗಮನಿಸಿದಾಗ ಇಲ್ಲಿ ನಮಗೆ ತತ್ಸಮ ತದ್ಭವಗಳು ಅರ್ಥ ಆಗುತ್ತೆ. ನೀವು ಇವುಗಳನ್ನ ಚೆನ್ನಾಗಿ ಅಧ್ಯಯನ ಮಾಡಿ, ಪರೀಕ್ಷೆ ನಿಮಗೆ ಖಂಡಿತ ಸಹಾಯ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಮಕ್ಕಳೇ.